ನಮಸ್ಕಾರ ರೀ ದೊಡ್ಡ ಮಂದಿಗೆ. ಹೊಡಿ 9 ಶಾವ್ಗ್ಯಾಗ ಮಜ್ಜಿಗೆ ಹಾಕ್ಲಿ ತಿನಿ ಮಾಣಿ ಅಂಡು ಕೈಮಾನ ಉಂಡು. ಇವತ್ತು ರೀ ಮತ್ತು RCB match ಐತ್ರಿ ಗುಜರಾತ್ ಜೊತೆ. ಸೊ ನಾವು ಸತತ 6 ಸೋತ್ವಿ ರೀ. ಸೋತ್ ಮ್ಯಾಗು ನಾವೇನು ಟೆನ್ಷನ್ ತೊಗೊಳಿಲ್ಲ. ಮತ್ತು ನಾವು ಹುರುಪಿಲೆ ಸನ್ರೈಸ್ ಹೈದರಾಬಾದ್ ಮತ್ತು ಗುಜರಾತ್ ಜೊತೆ ಗೆದ್ದಿವ್ರಿ. ಸೊ ಇವತ್ತು ನಮ್ಮದು 11ನೇ ಮ್ಯಾಚು. ಸೊ 11ನೇ ಮ್ಯಾಚ್ ಯಾವ ರೀತಿ ಆಡ್ಬೋದು ಅಂತನ್ನುವಂಥ ಕೆಲವೊಂದು ಪ್ರಿಡಿಕ್ಷನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಬಾಲಿಂಗ್ ಸೆಕ್ಷನ್ ಒಳಗೆ ನಾವು ಸಾಕಷ್ಟು ಸುಧಾರಣೆ ಆಗಬೇಕು. ಯಾಕಂತಂದ್ರೆ ನಾವು ವೈಡು ನೋಬಾಲ್ ಹಾಕೋದ್ರೊಳಗೆ ಭಾಳ ಅಂದ್ರೆ ಭಾಳ ಎಕ್ಸ್ಪರ್ಟ್ ಆಗಿಬಿಟ್ಟಿವಿ. ಬಹುಶಃ IPL ಇತಿಹಾಸ ಒಳಗೆ ನಮ್ಮಷ್ಟು ವೈಡ್ ನೋಬಾಲ್ ಹಾಕುವಂಥ ಯಾರೂ ಇಲ್ಲ ಅಂತ ಕಾಣ್ತೈತಿ. ಸೊ ಅದಕ್ಕೆ ಮೊದಲು ಅದನ್ನು ನಾವು ಸ್ಟೇ ಆನ್ ಅಂದ್ರೆ ಅದನ್ನು ತಡಿಬೇಕಾಗುವಂಥ ಕೆಲಸ ನಾವು ಅದನ್ನು ಮಾಡಬೇಕು. ಸೊ ಎಕ್ಸ್ಟ್ರಾ ರನ್ ಕೊಡೋದ್ರಿಂದ ನಮ್ಗೆ ಲಾಸ್ಟ್ ಚೇಸಿಂಗ್ ಮಾಡ್ಬೇಕಾದ್ರೆ ನಮ್ಗೆ ರನ್ನದ ಕೊರತೆ ಇರ್ತೈತಿ, ನಾವು ಸೋಲುವಂಥ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ನಾವು ಲಾಸ್ಟ್ ನೋಡ್ಬೋದು ಒಂದರಿಂದ ಸೋತಿದ್ದ ಇತಿಹಾಸ ಅದ. ಸೊ ಅದನ್ನು ನಾವು ತಡಿಬೇಕು. ಎರಡನೇದು, ಈಗ ಆಲ್ಮೋಸ್ಟ್ IPL ಒಳಗೆ ಎಲ್ಲ ಬಾಲರ್ಸನ್ನು ಹೊಡ್ಯಾಕತ್ತಾರೆ ರೀ, ಬ್ಯಾಟ್ಸ್ಮನ್ಗಳು ನೀವು ರುಬ್ಬಾಕತ್ತಾರೆ ರೀ, ಎಲ್ಲಿ ಬೇಕಂಗೆ ರುಬ್ಬಾಕತ್ತಾರೆ ರೀ. ಸೊ ನಮ್ಮ ಬಾಲರ್ಗಳು ಸ್ವಲ್ಪ ಜಾಸ್ತಿನೇ ರುಬ್ಬಾಕತ್ತಾರೆ ರೀ, ಗೊತ್ತಿಲ್ಲ. ಸೊ ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ಪ್ರಾಕ್ಟೀಸ್ ಆಗಿರ್ಬೋದು, ಆಮೇಲೆ ರೊಟೇಷನ್ ಬೇಸಸ್ಸನ್ನು ಜಾಸ್ತಿ ನಾವು ಯೂಸ್ ಮಾಡ್ಕೋಬೇಕು. ಈ ಒಂದು ಓವರ್ನ್ಯಾಗ 3-4 ಸಿಕ್ಸ್ ಹೊಡೆದ ನೆಕ್ಸ್ಟ್ ಓವರ್ ಹಂಗೆ ರೊಟೇಷನ್ ಬೇಸ್ ಮ್ಯಾಗ ರೀಪ್ಲೇಸ್ ಮಾಡ್ಬೇಕಾಕತಿ. ಸೊ ಅದ್ರ ಬಗ್ಗೆ ನಾವು ಜಾಸ್ತಿ ಗಮನ ಹರಿಸ್ಬೇಕು. ಸೊ ಬ್ಯಾಟಿಂಗ್ನಾಗ ಬಂತಂತಂದ್ರೆ ವಿರಾಟ್ ಕೊಹ್ಲಿ ಆಗಿರ್ಬೋದು, ಆಮೇಲೆ ರಜತ್ ಪಾಟಿದಾರ್ ಮಾತ್ರ ಆಡಾಕತ್ತಾರೆ ರೀ. ಸೊ ಅವರೆಲ್ಲ ಅವರೇ ಆಡೋದ್ರಿಂದ ಫೈದೆ ಇಲ್ರಿ. ಸ್ವಲ್ಪ do places ಆಗಿರ್ಬೋದು, ಆಮೇಲೆ DK Dinesh Karthik ಆಗಿರ್ಬೋದು. ಸೊ ಇವರೆಲ್ಲ ಸ್ವಲ್ಪ ಚಂದಂಗೆ ಆಡಿದ್ರೆ ಇದಾಗ್ತೈತಿ. ಸೊ ಲಾಸ್ಟ್ ಮ್ಯಾಚ್ ನೀವು ನೋಡ್ಬೋದು, will Jacks ಅವ್ರು ಸಾಕಷ್ಟು 6 4 ಹೊಡೆದು 100 ಹೊಡೆದು ಹಂಗೆ ಹಿಂಗೆ ಮಾಡಿ ಗೆದ್ದು ಬಿಟ್ಟಿವ್ರಿ ಜಲ್ದಿ. ಸೊ ಈ ಮ್ಯಾಚ್ನು ಹಾಗೆ ಆಡ್ತಾರಂತ ಅನ್ನೋಕ್ಕಾಗೋಲ್ಲ, ಯಾಕಂದ್ರೆ ಮ್ಯಾಚ್ದಿಂದ ಮ್ಯಾಚ್ ಡಿಫ್ರೆನ್ಸ್ ಆಕತಿ. ಸೊ ಚಿನ್ನಸ್ವಾಮಿ ಸ್ಟೇಡಿಯಮ್ ಅದ. ಸೊ ಇಲ್ಲಿ ಪಿಚ್ಚಿಗೂ ಬೇರೆ ಪಿಚ್ಚಿಗೂ ಸ್ವಲ್ಪ ಡಿಫ್ರೆನ್ಸ್ ಇರ್ತೈತಿ. ಸೊ ಅದಕ್ಕೆ ನಾವು ಸ್ವಲ್ಪ ಮಿಡ್ಲ್ ಆರ್ಡರ್ ಗಟ್ಟಿ ಆಡಿದ್ವಿ ಅಂದ್ರೆ ಚೇಂಜ್ ಮಾಡೋಕೆ ನಮ್ಗೆ ಸಾಧ್ಯ ಆಗ್ತೈತಿ. ಸೊ ಫೀಲ್ಡಿಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಫೀಲ್ಡಿಂಗ್ ನಮ್ಮದು RCBದು ಭಾಳ ಕೆಲವೊಂದು ಟೈಮ್ನಾಗ ಪುವರ್ ಆಗಾಕತ್ತೈತಿ. ಸೊ ಆ ಪುವರ್ ಬಗ್ಗೆ ನಾವು ವಿಚಾರ ಮಾಡ್ಬೇಕಾಕತಿ. ಆಮೇಲೆ ಜಾಸ್ತಿ ಪ್ರಾಕ್ಟೀಸ್ ಮಾತ್ರ ಮಾಡಿದ್ರೆ ಮಾತ್ರ ನಮ್ಗೆ ಕ್ಯಾಚ್ ಅದು ಹಿಡಿಯಾಕೆ ಬರ್ತೈತಿ. ಸೊ ಸಾಕಷ್ಟು ನಾವು ಮಿಸ್ಫೀಲ್ಡ್ ಮಾಡಿದ್ರಿಂದ ನಮ್ಗೆ ರನ್ಗಳನ್ನ ಜಾಸ್ತಿ ಬರತ್ತೈತಿ. ಸೊ ಇನ್ನು ಗುಜರಾತ್ ಬಗ್ಗೆ ಹೇಳ್ಬೇಕಂತಂದ್ರೆ ಗುಜರಾತ್ದವರು ಅಲ್ಲಿ ಬಾಲರ್ ಅಂತ ಉಮೇಶ್ ಯಾದವ್ ಆಗಿರ್ಬೋದು, ಮೋಹಿತ್ ಶರ್ಮಾ ಆಗಿರ್ಬೋದು, ಸಂದೀಪ್ ವಾರಿಯರ್ ಆಗಿರ್ಬೋದು, ನೂರ್ ಅಹಮದ್ ಆಗಿರ್ಬೋದು, ಕಿಶೋರ್ ಸಾಯಿ ಇರ್ಬೋದು. ಸೊ ಇವರು ಕೂಡ ಒಂದು 2-3 ಮ್ಯಾಚ್ನ್ಯಾಗ ಸ್ವಲ್ಪ ಡಲ್ ಆಗ್ಯಾರ, ಯಾಕೆ ಗೊತ್ತಿಲ್ಲ. ಒಟ್ಟು ನಮ್ಮ ಇದ್ರಾಗೂ ಸ್ವಲ್ಪ ಡಲ್ ಆಗಿ ನಾವು ಗೆಲ್ಲಿ ಅಂತ ಅನ್ನುವಂಥದ್ದು ನಮ್ಮ ಆಸೆ ಇರ್ತೈತಿ. ಸೊ ಅವರು ಬಾಲಿಂಗ್ ಕೂಡ ಸ್ವಲ್ಪ ಯಾಕೋ ಈ ಒಂದು 2-3 ಮ್ಯಾಚ್ನಾಗ ಸ್ವಲ್ಪ ಡಲ್ ಆಗೋದ್ರಿಂದ ಸ್ವಲ್ಪ ಯಾಕೋ ಮಜಾ ಬರಾಕತ್ತೈತೆ ಅಂದ್ರೆ ಬ್ಯಾಟ್ಸ್ಮನ್ಗಳಿಗೆ ಹೊಡ್ಯಾಕ ಪಡಾಕ. ಆಮೇಲೆ ಅಲ್ಲಿಯೂ ಬ್ಯಾಟಿಂಗ್ನಾಗೂ ಸ್ವಲ್ಪ ಶುಭ್ಮನ್ ಗಿಲ್ ಅವರು ಎಲ್ಲ ಯಾಕೋ ಸ್ವಲ್ಪ ಡಲ್ ಆಗ್ಯಾರ. ಹಿಂಗಾಗಿ ಟೋಟಲಿ ಹೇಳ್ಬೇಕಂತಂದ್ರೆ ನಮ್ಮದು ಹೋಮ್ ಗ್ರೌಂಡ್ ಅದ. ಸೊ ಸಾಕಷ್ಟು ಇಲ್ಲಿ ನಮ್ಗೆ ಅನುಕೂಲ ಅದ, ಆಡಿದ ರೂಢ ಅದ. ಸೊ ಇದನ್ನು ನಾವು ಕಿಂಡಿ ಕೆಡಲ್ ಮಾಡ್ಬೇಕಂದ್ರೆ ಇದು ಮ್ಯಾಚ್ ನಾವು ಗೆಲ್ಲಬೇಕು. ಇನ್ನೂ ಇರುವುದು ನೋಡೋಕೆ ತಿಳಿದಂಗೆ ಒಂದು 4 ಮ್ಯಾಚ್ ಅದಾವೆ. ಸೊ ಆ ಮ್ಯಾಚು ನಾವು ಏನಾರ ಗೆದ್ದೆ ಅಂದ್ರೆ ಕ್ವಾಲಿಫೈ ಆಗ್ತೀವಿ ಸೂಪರ್ ಒಳಗೆ. ಸೊ ಅದನ್ನು ಆಡ್ಬೇಕಂತಂದ್ರೆ ಚಂದಂಗೆ ಆಡ್ಬೇಕಾಕತಿ. ಸೊ ನೀವು ಇದ್ರ ಬಗ್ಗೆ ಜಾಸ್ತಿ ಗಮನ ಮಾಡಿದ್ರೆ ಮಾತ್ರ ಮುಂದಿನ ಮ್ಯಾಚ್ ನಮ್ಗೆ ಆಡೋಕ್ಕಾಕತಿ. So all the best, thank you.